ಮುಖ್ಯವಾಗಿ ಸರ್, ರಾಜ್ಯ ಸರ್ಕಾರದ ಇಂಟೆಲಿಜೆನ್ಸಿ ನಿಮ್ಮಿಂದ ಲೆಕ್ಕ ಪರಿಶೋಧನೆಯ ವರದಿಯನ್ನು ಕೇಳಿದೆಯಾ, ಲೆಕ್ಕವನ್ನು ಕೇಳಿದೆಯಾ ಅನ್ನೋದಕ್ಕೆ ಪೂರಕವಾಗಿ ಹೇಳುವುದಾದರೆ ಹೌದು. ಆದರೆ ಅವರು ಯಾವುದೇ ರೀತಿಯಾಗಿಯೂ ಕೂಡ ರಾಜ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ ಅಥವಾ ಉನ್ನತ ಅಧಿಕಾರಿಯ ನಿರ್ದೇಶನದ ಮೇರೆಗೆ ಅಥವಾ ಬೇರೆ ಅಧಿಕಾರಿಯ ನಿರ್ದೇಶನದ ಮೇರೆಗೆ ಆ ಪೊಲೀಸ್ ಆಫೀಸರ್ ನಮ್ಮಲ್ಲಿಗೆ ಬಂದಿರಲಿಲ್ಲ. I G P ಮತ್ತು D G, director general of ಪೊಲೀಸರವರು review ಇಟ್ಕೊಂಡಿರುವುದರಿಂದ ಮೈಸೂರಿನಲ್ಲಿ ನಿಮ್ಮ ಸಂಸ್ಥೆಯು ಕೂಡ ಇತ್ತೀಚಿನ ದಿನಗಳಲ್ಲಿ E D, I T, C B I, ರಾ ಅಟ್ಯಾಕ್ ಮಾಡ್ತಿದೆ ಅಂತ ಹೇಳಿ ಫೇಸ್ಬುಕ್ಕಲ್ಲಿ ಕೆಲವೊಂದು ಗಿಳಿಗಳು ಹುಲ್ದಿರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಬೇಕಾಗತ್ತೆ ಅಂತ ಹೇಳಿದರು. ನಾನು ಕೊಟ್ಟಿದ್ದೇನೆ, ಅವರೂ ಕೂಡ ಸಹಿ ಮಾಡಿ ಪಡೆದಿದ್ದಾರೆ. ಯಾವುದಕ್ಕೆ ಆ ದಾಖಲೆ ಅನ್ನೋದು ಈಗ ಸ್ಪಷ್ಟವಾಗಿದೆ. ನಾವು ಸಾರ್ವಜನಿಕವಾಗಿ ಪಾರದರ್ಶಕವಾಗಿ ಇರಬೇಕು ಅನ್ನುವ ಕಾರಣದಿಂದ ಸಾಮಾನ್ಯವಾಗಿ ಸಾರ್ವಜನಿಕರಿಗೂ ಮಿನಿಮಮ್ ಚಾರ್ಜನ್ನು ಮಾಡಿ ನಾವು ನಮ್ಮ ಲೆಕ್ಕಾಚಾರದ ವರದಿಯನ್ನು ಕೊಡ್ತೇವೆ. ಅದರಲ್ಲಿ ಏನೂ ಅನುಮಾನ ಬೇಡ. ಕೇಳುವವರ ಬಗ್ಗೆ ಗೌರವದಿಂದ ಕೊಡ್ತೇವೆ. ಯಾಕೆ ಅಂತ ಹೇಳಿದರೆ ಕೇಳುವವರು ಕೂಡ ನಮ್ಮ ದಾನಿಗಳಾಗಿರ್ಬೋದು ಅಥವಾ ನಮ್ಮ ಹಿತೈಷಿಗಳಾಗಿರ್ಬೋದು ಅಥವಾ ನಮ್ಮ ಶತ್ರುಗಳಾಗಿದ್ದರೂ ಕೂಡ ನಾವು ಕೊಡಲೇಬೇಕು, ಕೊಡುತ್ತೇವೆ. ಅದರಿಂದ ಇದಕ್ಕೆ ರೆಕ್ಕೆ ಪುಕ್ಕ ಎಲ್ಲ ಗಿಳಿ ಅಂಟಿಸ್ತದೆ. ಅದನ್ನಿಟ್ಕೊಂಡು ನಾವೇನೂ ಮಾಡೋಕ್ಕಾಗಲ್ಲ. ಮತ್ತು ಕೆಲವು ಮಾಧ್ಯಮಗಳ ಬಗ್ಗೆ ನಾನು ಮಾತಾಡಲ್ಲ. ಯಾಕೆ ಅಂತ ಹೇಳಿದರೆ ನಾನು ಮಾಧ್ಯಮದ ಮೊದಲಿಂದಲೂ ಕೂಡ ಹೇಳ್ತಾ ಇದ್ದೇನೆ, ನಾನು ಮಾಧ್ಯಮದ ಬಳಗದವನು. ಮಾಧ್ಯಮವರಿಗೆ ಆಗುವ ಸಣ್ಣ ಅವಮಾನವನ್ನು ನಾನು ಸಹಿಸೋದಿಲ್ಲ. ಪಾರದರ್ಶಕವಾಗಿ ಇರಲಿ ಅಂತ ಅವ್ರನ್ನ ಕೋರಿಕೊಳ್ಳೋದು ಬಿಟ್ಟರೆ ಮತ್ತೇನೂ ಮಾಡೋದಿಲ್ಲ. ಕತೆಗಳನ್ನು ಎಣಿತಿದ್ದಾರೆ ಅಥವಾ ಕತೆಗಳನ್ನು ಬೆಳೆಸ್ತಿದ್ದಾರೆ ಅಂದರೆ ನಾನು ಅದಕ್ಕೆ ಮುಗುಳ್ನಗೆಯಿಂದ ಉತ್ತರ ಕೊಡ್ತೀನಿ ಹೊರತು ಮತ್ತೇನನ್ನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಲೆಕ್ಕ ಕೊಟ್ಟಿದ್ದಾರೆ ದಾಳಿ ದಾಳಿಯನ್ನು ಮಾಡುವ ಅಧಿಕಾರ ಯಾರಿಗೂ ಇಲ್ಲ ಸ್ವಾಮಿ ಅನ್ನೋದು ಸ್ಪಷ್ಟಪಡಿಸ್ತೇನೆ. ದಾಳಿ ಯಾರ ಮೇಲೆ ಮಾಡ್ತಾರೆ?
ಪರಶುರಾಮ್ ಮೇಲೆ ದಾಳಿ ಏನು ಇವರೆಲ್ಲ ಗಜನಿ ಮಹಮ್ಮದನ ತುಂಡುಗಳು ಅಥವಾ ಅಲೆಕ್ಸಾಂಡ್ರಿಯಾ ಇವ್ರುಗಳು ಅಥವಾ ಇನ್ಯಾವುದೋ ಪಾಳೆಗಾರರು ಅವರೆಲ್ಲ ಬಂದ್ಬಿಟ್ಟು ದಾಳಿ ಮಾಡ್ತಾರಂತೆ. ದಾಳಿ ಅಂದರೆ ಏನು ಅನ್ನುವ ಒಂದು ಅರ್ಥ ಗೊತ್ತಿಲ್ಲದೆ ಇರುವಂಥವ್ರು, ವಿವೇಕ ಇಲ್ಲದೆ ಇರುವಂಥವ್ರು, ಒಂದು ಸಣ್ಣ ಜ್ಞಾನವೂ ಇಲ್ಲದೆ ಇರುವಂಥವ್ರು ದಾಳಿ, ಅಯ್ಯಯ್ಯೋ ಒಡನಾಡಿಯ ಮೇಲೆ ದಾಳಿ, ಬದನೇಕಾಯಿ ದಾಳಿ, ಇವೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೂ ಧೈರ್ಯ ಇಲ್ಲ ನಮ್ಮ ಮೇಲೆ ದಾಳಿ ಮಾಡುವಂಥದ್ದು. ಪ್ರಾಮಾಣಿಕತೆಯ ಮೇಲೆ ದಾಳಿ ಮಾಡುವ ಶಕ್ತಿ ಬಹಳಷ್ಟು ಎಂಟೆದೇ ಇರಬೇಕು. ಪ್ರಾಮಾಣಿಕತೆಯ ಮೇಲೆ ದಾಳಿ ಮಾಡಬೇಕು ಅಂದರೆ ವಿಚಾರ, ವಿವೇಕ, ವಿಜ್ಞಾನಗಳೊಟ್ಟಿಗೆ ಬದುಕ್ತಿರುವ ನಮ್ಮ ಮೇಲಿನ ದಾಳಿ ಅಂದರೆ ನಾವು ಬೌದ್ಧಿಕವಾದಂಥ ದಾರಿದ್ರ್ಯದವರಲ್ಲ. ಈ ಥರದ ದಾಳಿಗಳಿಗೆ ನಾವು ಕೇರೂ ಮಾಡೋದಿಲ್ಲ, ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ದಾಳಿಯೇ ಅಲ್ಲದಿರುವ ದಾಳಿ ಎನ್ನುವಂಥ ಗಾಳಿ ಸುದ್ದಿಗೆ ನಾವು ಬಿಟ್ಬಿಡ್ತೇವೆ. ಯಾಕೆ ಅಂತ ಹೇಳಿದರೆ, ಯಾರು ಪಡೆದ ಪೊಲೀಸ್ ಆಫೀಸರು ರಿಕ್ವೆಸ್ಟ್ ಮಾಡಿದರು, ನನಗೆ ನೋಟಿಸ್ ಇಲ್ಲದೆ ಓವರ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿಬಿಟ್ಟೆ, ದಯಮಾಡಿ ಕ್ಷಮಿಸಿ, ಇಲ್ಲಿಗೆ ಬಿಟ್ಬಿಡೋಣ ಅಂತ ಹೇಳಿ. ಅದರಿಂದ ನಾನು ಅದನ್ನು ಬೆಳೆಸೋಕ್ಕೋಗಲ್ಲ. ಆ ಅಧಿಕಾರಿಯ ಮನೆಯವರು ಕೂಡ ಫೋನ್ ಮಾಡಿದರು, ಅದರಿಂದ ಅವ್ರ ಸ್ನೇಹಿತರು ಕೂಡ ಮಾಡಿದರು. ಇದೊಂದು ಬಿಟ್ಟು ಬಿಡುವಂತಹ ಸುದ್ದಿ ಎನ್ನುವಂಥದ್ದು ಸಂತೋಷ, ಹಾಗೆ ಬಿಟ್ಟು ಬಿಡೋಣ ಒಂದು. ಎರಡನೇದು, ಇಲ್ಲಿಂದ ಮಕ್ಕಳು ಕಾಣೆಯಾಗಿದ್ದಾರೆ ಅಂತೇಳಿ ಇನ್ನೊಂದು ಗಿಳಿ ಉಳಿ ಉಳಿತದೆ. ಏನು ಹೇಳೋಣ ಇದಕ್ಕೆ? ಈ ವಿಚಾರದಲ್ಲಿ ಆ ಅಧಿಕಾರಿಗೂ ಹೇಳಿದ್ದ ಒಂದೇ ಮಾತು, ನನ್ನ ವಿಚಾರಕ್ಕೆ ಬಾ, ನನ್ನ ಲೆಕ್ಕಾಚಾರದ ವಿಚಾರಕ್ಕೆ ಬಾ, ನಾನು ಟಾಲರೇಟ್ ಮಾಡ್ತೇನೆ. ನಾನು ಸಾಕುವ ಮಕ್ಕಳ ವಿಚಾರದಲ್ಲಿ ಅಹಿತಕರವಾದದ್ದು ಒಂದೇ ಒಂದು ಮಾತನಾಡಿದರೆ, ಅಹಿತಕರವಾದದ್ದು ಒಂದೇ ಒಂದು ಮಾತನಾಡಿದರೆ ನಾನು ಟಾಲರೇಟ್ ಮಾಡಲ್ಲ. ಯಾರು ಓಡಾಗಿದ್ದಾರೆ ಅದಕ್ಕೆ ಎಫ್ I R ಇರುತ್ತೆ, ದಾಖಲೆ ಇರುತ್ತೆ, ಅದು ತೋರಿಸ್ಬೇಕಲ್ವಾ? ಎದೆಗೆ ಜಾಡ್ಸ್ ಓದಿಬೇಕು. ಯಾರು ಏನೋ ಯಾವನೋ ಗಾಳಿ ಸುದ್ದಿ ಹಬ್ಬಿಸ್ತಾನೆ ಅಂತ ಹೇಳಿದರೆ ಮಕ್ಕಳು ಕಳಂಕ ಯಾಕ್ರಿ ಹಚ್ಚುತ್ತೀರಾ, ಕಳಂಕ ಯಾಕೆ ಹಚ್ಚುತ್ತೀರಾ? ಯೋಗ್ಯತೆ ಇಲ್ಲದ ಜನರಿಗೆ ಹೇಳುವಂಥ ನೇರವಾದ ಮಾತು, ಅದರಲ್ಲೂ ಆ ಗಿಳಿಗೆ ಹೇಳುವಂಥ ಮಾತು. ಈಗಾಗಲೇ ಸ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡುತ್ತಿರುವ ಈ ಗಿಳಿಗೆ ಬರುತ್ತಿರುವ ಹಣದ ಮೂಲಗಳನ್ನು ಇಟ್ಟುಕೊಂಡು ಅಲ್ಲಿ ಎಸ್ ಐ ಟಿ ಪ್ರಶ್ನೆ ಮಾಡಬೇಕು. ಅಲ್ಲಿಯ ಅಕೌಂಟ್ ಅವರು ಪ್ರಶ್ನೆ ಮಾಡಬೇಕು, ಯಾಕೆ ಧಾರ್ಮಿಕ ವಿಷಯವನ್ನು ಎತ್ತಿ ಮಾತನಾಡಿದ, ಹಂದಿಗೆ ಹೊಡೆದ ಹಾಗೆ ಹೊಡಿಬೇಕು ಅಂತೇಳಿ ಈಗಾಗಲೇ ಎಫ್ I R ಆಗಿದೆ. ಇಂಥ ಧಾರ್ಮಿಕವಾಗಿ ವಲಸನ್ನು ಹಬ್ಬಿಸುವ ವಲಸನ್ನು ಹಬ್ಬಿಸುವ ಈ ವ್ಯಕ್ತಿಯ ವಿರುದ್ಧ ಎಫ್ I R ಆಗಿದೆ. ಗೌರವಾನ್ವಿತ ಮುಖ್ಯಮಂತ್ರಿಗೆ ಹೇಳುವಂಥದ್ದು, ಉಪಮುಖ್ಯಮಂತ್ರಿಗೆ ಹೇಳುವಂಥದ್ದು, ಗೃಹ ಮಂತ್ರಿಗಳಿಗೆ ಹೇಳುವಂಥದ್ದು, ಇಂಥ ಆಯ್ಕೋ ತಿನ್ನುವಂಥ, ವಿಚಿತ್ರವಾಗಿ ವರ್ತಿಸುವಂಥ, ಕೋಮು ಸೌಹಾರ್ದತೆಯನ್ನು ಹದಗೆಡಿಸುವಂಥ ಇಂಥವರ ಮೇಲೆ ಕಾನೂನುಬದ್ಧ ಕ್ರಮ ಜರುಗಿಸಲಿಲ್ಲ ಅಂದರೆ ನಾವು ಬೇರೆ ರೀತಿಯಾಗಿ ನಿಮ್ಮ ಠಾಣೆಗಳ ಮುಂದೆ ಹರಿತಾಳಗಳನ್ನು ಮಾಡಬೇಕಾಗುತ್ತೆ. ಹುಷಾರು, ಇಂಥವ್ರನ್ನ ಸಹಿಸಬೇಡಿ. ಎಸ್, ಶಾಂತಿಯ ತೋಟ, ಎಲ್ಲ ಜನಾಂಗಗಳನ್ನು, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಮತ್ತು ಪಾರ್ಶಿಕರ ಶಾಂತಿ ಉದ್ಯಾನವನ ಇದು, ಸೌಹಾರ್ದತೆಯ ಉದ್ಯಾನವನ ಇದು, ಸಮ ಸಮಾಜದ ಉದ್ಯಾನವನ ಇದು. ಇಂಥ ಉದ್ಯಾನವನದೊಳಗೆ, ಇಂಥ ಆಲ್ಗಡಲಿನ ರಾಜ್ಯದೊಳಗಡೆ ಇದು ಯಾವುದೋ ಗಿಳಿ, ಎಲ್ಲಿಂದನೋ ಆಯ್ಕೆ ಬಂದ ಗಿಳಿ ಹಿಂಡುತ್ತೆ ಹುಳಿನ ಅಂತ ಹೇಳಿದರೆ ನಾವು ಸಹಿಸಬಾರ್ದು, ಸಹಿಸಬಾರ್ದು. ಯಾಕೆ ಇಂಥವ್ರನ್ನ ಸಹಿಸಬೇಕು? ಒಂದು ಉದಾಹರಣೆಯನ್ನು, ಒಂದು ಪಾರದರ್ಶಕತೆಯನ್ನು ಟಾಲರೇಟ್ ಮಾಡೋಕ್ಕಾಗದೇ ಇರುವಂಥದ್ದು. ಸಂಸ್ಥೆಗಿರುವ ನೈತಿಕ ಶಕ್ತಿ, ಸಂಸ್ಥೆಗಿರುವ ವಿಚಾರ ಶಕ್ತಿ, ಮೈ ಸಂಸ್ಥೆಗಿರುವ ಪಾರದರ್ಶಕ ಶಕ್ತಿ ಎಲ್ಲವನ್ನ ಹೇಳುತ್ತೆ. ನಾನು ಈ ಇಂಟೆಲಿಜೆನ್ಸಿಯವರಿಗೂ ಹೇಳಿದ್ದು ಅದನ್ನೇ. ನೀವು ಒಡನಾಡಿಯನ್ನು ಯಾವ ರೀತಿಯ ತನಿಖೆಯನ್ನು ಮಾಡಿ ನಾವು ಸಿದ್ಧ, ಮತ್ತೇನನ್ನ ಮಾಡಿ ಸಿದ್ಧ. ಆದರೆ ಇಲ್ಲಿಯ ಮಕ್ಕಳ ವಿಷಯದಲ್ಲಿ ಸಣ್ಣ ಅಪಪ್ರಚಾರವನ್ನು ಮಾಡಿದರೂ ಕೂಡ ನಿಮ್ಮನ್ನು ನಾನು ಸಹಿಸುವುದಿಲ್ಲ, ನಿಮ್ಮನ್ನು ನಾನು ಸಹಿಸುವುದಿಲ್ಲ. ಇದು ನನ್ನೊಳಗಿನ ಆತ್ಮಸಂಧಾನ, ನನ್ನೊಳಗಿನ ಮಮಕಾರದ ಸಂಧಾನ, ಒಬ್ಬ ತಂದೆಯ ಒಡಹುಟ್ಟಿನ ಸಂಧಾನ, ಬೆನ್ನು ಕಟ್ಟುವ ಶಕ್ತಿವಂತ ಮಾತುಕತೆ. ಎಂದು ಈ ಮೂವತ್ತೈದು ವರ್ಷಗಳಲ್ಲಿ ಎಂದೂ ಎಂಥ ಬಿರುಗಾಳಿಗೂ ನಾವು ಅಳ್ಳಾಡಿಲ್ಲ. ಇನ್ನು ಈ ಯಾವುದೋ ಲೆಕ್ಕಾಚಾರ ಕೇಳೋದಕ್ಕೆ ನಾವು ಹೆದರ್ತೀವಿ, ಕೊಡ್ತೀವಿ, ಸಂಭ್ರಮದಿಂದನೇ ಕೊಡ್ತೀವಿ, ವಿಚಾರದಿಂದ ಕೊಡ್ತೀವಿ, ವಿವೇಕದಿಂದ ಕೊಡ್ತೀವಿ. ಯಾರು ಬೇಕಾದರೂ ಬಂದರೂ ಕೊಡ್ತೇವೆ, ಆದರೆ ಮಿನಿಮಮ್ ಫೀಸ್ ಕಟ್ಟಿ.
ಸುಮ್ಮನೆ ಪುಕ್ಸಟ್ಟೆ ಕೊಡೋಕ್ಕಾಗಲ್ಲ, ಪುಕ್ಸಟ್ಟೆ ಕೊಡೋಕ್ಕಾಗಲ್ಲ. ಏನು ಒಂದು ನೂರು ರೂಪಾಯಿ ಕೊಟ್ಟರೆ ನಮ್ಮ ಆಡಿಟ್ ರಿಪೋರ್ಟ್ ನಿಮ್ಗೆ ಆನ್ಲೈನಲ್ಲೇ ಸಿಗುತ್ತೆ, ಅದನ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಅಷ್ಟು ಹೇಳ್ತಾ ನಮ್ಮದು ಜಾಗೃತಿನ ಮನಸ್ಥಿತಿ. ಈಗಾಗಲೇ ಈ ಗಿಳಿಯ ಮೇಲೆ ಒಂದು ದೂರು, ಮತ್ತೊಂದು ದೂರು ಕೂಡ ದಾಖಲಾಗೋಗಿದೆ. ಮಕ್ಕಳನ್ನು ಓಡಿ ಹೋದವರು ಅಂತ ಅನ್ನೋದಕ್ಕೆ ದಾಖಲೆ ತಂದಿಡಬೇಕಾದ. ಎಪ್ಪತ್ತೇಳು ಓಡಿ ಹೋಗಿವೆ ಅಂತ ಹೇಳ್ತೀಯಲ್ಲಪ್ಪ, ಅದಕ್ಕೆ ದಾಖಲೆ ತಂದಿಡು, ಹತ್ತು ಎಫ್ ಐ ಆರ್ ತೋರಿಸು. ಸಂಸ್ಥೆ ಬಿಟ್ಟು ಹೋದಾಗ ಎಫ್ ಐ ಆರ್ ಒಂದು ನಾಲ್ಕು ಐದು ಆಗಿರ್ತವೆ, ಇಲ್ಲ ಅಂತ ಹೇಳಲ್ಲ. ಅವು ವಾಪಸ್ ಸಿಕ್ಕಿದಾಗ ಅದನ್ನು ಯಾಕೆ ಹೇಳಲ್ಲ ನೀನು? ನೀನು ನನ್ನ ವೃತ್ತಿ ಸೇವೆದಾಗಿರ್ಬೋದು, ನನ್ನ ವೃತ್ತಿ ಮಾಧ್ಯಮವೂ ಕೂಡ. ಆಯ್ಕೋ ತಿನ್ನುವ ನಿನಗೇನೆ, ಹೆಂಜಲು ತಿನ್ನುವ ನಿನಗೇನೆ, ಮತ್ತು ಯಾವುದೋ ಬ್ಯಾಂಕಿಂದ ಹಣ ಟ್ರಾನ್ಸಾಕ್ಷನ್ ಮಾಡುವ ನಿನಗೇ ಇಷ್ಟೊಂದು ಶಕ್ತಿ ಇರಬೇಕಾದ್ರೆ ಪಾರದರ್ಶಕವಾಗಿರುವ ನಮಗೆ ಎಷ್ಟು ಶಕ್ತಿ ಇರಬೇಕು, ಎಷ್ಟು ಶಕ್ತಿ ಇರಬೇಕು. ಮೂರ್ಖನಿಗೆ ಗೊತ್ತಿಲ್ಲ, ಇ ಡಿಯವರು ಒಂದೇ ಒಂದು ಬೆರಳಲ್ಲಿ ಹೀಗೆ ಕುಟ್ಟಿದರೆ ಎಲ್ಲ ಅಕೌಂಟು ಬರುತ್ತೆ ಅಂತ ಹೇಳಿ ತಿಳುವಳಿಕೆ ಇಲ್ಲ. ಮತ್ತು ಕೇಂದ್ರೀಕೃತವಾಗಿದ್ದ ಎಲ್ಲ ಸೇವಾ ಸಂಸ್ಥೆಯ ಅಕೌಂಟು ಅನ್ನುವಂಥದ್ದು ಗೊತ್ತಿಲ್ಲ. ಡೆಲ್ಲಿ ಅಕೌಂಟಲ್ಲೇ ಇರ್ತದೆ ಅನ್ನುವ ಮಿನಿಮಮ್ ಪ್ರಜ್ಞೆ ಇಲ್ಲ. ಅವನೇನಾದರೂ ಅವ್ರ ಸವಾಸದಲ್ಲಿದ್ದಿದ್ರೆ ಅವರೇ ಹೇಳ್ತಿದ್ರು, ಧಾರ್ಮಿಕ ನಾಯಕರೇ ಅವನಿಗೆ ಹೇಳ್ತಿದ್ರು, ಇಲ್ಲಪ್ಪ ಹಿಂಗಿಂಗಿದೆ ಅಂತ. ಇಂತಹ ಮೂರ್ಖರು, ಇಂಥ ಅವಿವೇಕಿಗಳು, ಇಂಥ ಜ್ಞಾನ ಇಲ್ಲದೆ ಇರೋರು, ಇಂಥ ಹೇಸಿಗೆ ಬಟ್ಟಲಲ್ಲಿ ಹೇಸಿಗೆ ತಿನ್ನುವವರು. ಎಲ್ಲೋ ಒಂದು ಕಡೆ ಪಾಪ ಜನ ರೋಡ್ ಬದಿಯಲ್ಲಿ ಕೂತ್ಕೊಂಡು ಶಾಸ್ತ್ರ ಹೇಳ್ತಾರೆ, ಗಿಳಿಯನ್ನು ಪಂಜರದಲ್ಲಿಟ್ಟು. ಹಂಗೆ ಯಾವುದೋ ವ್ಯಕ್ತಿ ಒಬ್ಬ ಶಾಸ್ತ್ರ ಹೇಳ್ತಾನೆ, ಈ ಪಂಜರದಲ್ಲಿ ಬಿಟ್ಟು ಗಿಳಿರಾಮ ತೆಗಿ ನಿನ್ನ ಕಾರ್ಡ್ನ ಅಂದರೆ ತೆಗೆದು ಕೊಡ್ತಾವಲ್ಲ ಹಂಗೆ. ಇದಕ್ಕೇನಾದರೂ ಜ್ಞಾನ ಇದೆಯಾ, ತಿಳುವಳಿಕೆ ಇದೆಯಾ? ಹಾಂ, ಹೆಣ್ಣು ಮಕ್ಕಳನ್ನು ಕೆಟ್ಟದಾಗಿ ಬಿಂಬಿಸುವ ಇಂಥ ನಾಲಾಯಕ್ ಜನರು ಯಾರಿದ್ದಾರೆ ಅವರಿಂದ ಏನೂ ಆಗಲ್ಲ. ಪ್ರೀತಿಯಿಂದ ಸ್ವಾಗತಿಸ್ತೇವೆ, ತಿಳುವಳಿಕೆಯಿಂದ, ಜಾಗೃತಿಯ ಮನಸ್ಸಿಂದ ಮಾತನಾಡ್ತೇವೆ. ಇಲ್ಲಿ ಭಾರಿ ಮುಖ್ಯವಾಗಿ ಗಮನಿಸ್ತಾ ಇರೋದು ನಾನು, ಹಸಿದೊಡಲ ಕಂದ ಸೌಜನ್ಯ, ಹಸಿದೊಡಲ ಕಂದ ಸೌಜನ್ಯ ನುಂಗಿದವರು ಯಾರು ಅನ್ನುವ ಪ್ರಶ್ನೆ ಅಷ್ಟೇ. ಯಾವುದೇ ಧಾರ್ಮಿಕ ಕೇಂದ್ರದ ದಾಳಿಯೂ ಅಲ್ಲ, ಧಾರ್ಮಿಕ ನಾಯಕನ ಮೇಲೆ ದಾಳಿಯೂ ಅಲ್ಲ.
ಅಲ್ಲಿ ಸಿಕ್ಕ ಬೂಳೆಗಳ ಬಗ್ಗೆ ಅಷ್ಟೇ ಮಾತುಕತೆ. ಸತ್ಯವನ್ನಷ್ಟೇ ತಡಕಾಡುವ ಗೋಜಲು. ಮಲಗಿದಾಗೆಲ್ಲ ಹೊರಳಿದಾಗೆಲ್ಲ ನಮ್ಮ ಕಣ್ಣೆದುರು ಬರುವಂಥದ್ದು ಆಕ್ರಂದನದ ಶಬ್ದಗಳು, ಆಕ್ರಂದನದ ವಿಚಾರಗಳು. ಒಂದು ಹುಡುಗಿಗೆ ನ್ಯಾಯ ದೊರಕಿಸಲಾಗದಿರುವ ಹತಾಶ ಮನೋಭಾವನೆ. ಅದನ್ನು ಪ್ರಶ್ನೆ ಡೈವರ್ಟ್ ಮಾಡೋದ್ರಿಂದ ಕದಿಮ ಕಳ್ಳರು ನೀವೇ ಅಂತ ಅನ್ನಿಸ್ತದೆ ನಮಗೆ. ವಿಷಕಾರಿ ಜನರು ನೀವೇ ಅನ್ನಿಸ್ತದೆ ಡೈವರ್ಟ್ ಮಾಡ್ತಿರೋದ್ರಿಂದ. ಒಬ್ಬ ವ್ಯಕ್ತಿ, ಒಬ್ಬನೇ ಒಬ್ಬ ವ್ಯಕ್ತಿ ಆ ಥರ ಹೇಳಿದರೆ ಅವನು ಬಿಡೋಣ. ಎಲ್ಲಿ ಯಾವ ಜನರು ನಿಮ್ಮ ಧರ್ಮದ ಆ ಸ್ಥಳದ ದಾಳಿ ಅಂತ ಹೇಳ್ತಿದ್ದಾರೆ ತೋರಿಸಿ. ನಾನು ಅದರ ಸೈನಿಕನಾಗಿ ನಿಲ್ತೀನಿ, ನಾನು ಅದರ ದಳಪತಿ ಆಗ್ತೀನಿ, ನಾನು ಅದರ ಸ್ಮೃತಿಕಾರ. ಬೆಳಗ್ಗೆದ್ದ ಕೂಡಲೇ ಅದರ ಸ್ಮೃತಿಕಾರ ನಾನು. ಎದ್ದೇಳು ಅನ್ನುವಂಥದ್ದಲ್ಲ, ಶಿವತಾಂಡವನಾಡು ಅನ್ನುವಂಥವನ್ನ. ಇನ್ನು ಮುಂದೆ ಸಂತೋಷದ ಸುದ್ದಿ, ಇನ್ನು ಮುಂದೆ ಶಿವತಾಂಡವ. ಅಯ್ಯೋ ಗೂಸಲು, ಅಯ್ಯೋ ಮೂರ್ಖ, ಶಿವತಾಂಡವನೆಂದರೆ ಏನು ಎಂದು ಗೊತ್ತಿಲ್ಲದವನೇ. ಶಿವತಾಂಡವನ್ನು ನಾನು ತೋರಿಸ್ತೇನೆ. ಇದೇ ಥರ ಇನ್ನೊಂದೆರಡು ಮಾಡಿದರೆ ಕಾನೂನುಬದ್ಧವಾಗಿ ಯಾವ ರೀತಿಯ ಕುಣಿತ, ಯಾವ ರೀತಿಯ ಡಮರುಗ, ಯಾವ ರೀತಿಯ ವಿಭೂತಿ, ಯಾವ ರೀತಿಯ ಅಗ್ನಿಜ್ವಾಲೆಗಳು ಸ್ಫೋಟಿಸ್ತವೆ ಅನ್ನುವಂಥದ್ದು ಕಾನೂನುಬದ್ಧವಾಗಿ ವ್ಯವಹಾರಿಕಬದ್ಧವಾಗಿ ತೋರಿಸಲಿಕ್ಕೆ ನನ್ನಲ್ಲಿ ಭಾಳಷ್ಟು ದಾಖಲೆಗಳಿವೆ. ಅಲ್ಲೂ ಕಚ್ಚಿ ಕೂತಿದ್ದೀನಿ. ಬಾ, ನಿನಗೆ ಬೇಕಾದರೆ ದಾಖಲೆಯನ್ನು ಕೊಡ್ತೇನೆ. ನಿನ್ನ ಹಾಗೆ ನಿನ್ನ ಹಾಗೆ ಸುಳ್ಳು ಹೇಳಲಾರೆ. ಹಂದಿಗೆ ಹೊಡೆದ ಹಾಗೆ ಹೊಡಿಬೇಕು ಅಂತೇಳಿ ಧರ್ಮ ಧರ್ಮದ ಬಗ್ಗೆ ಸಂಘರ್ಷ ತರಲಾರೆ. ಓದಿದವನು, ಜೈನರ ಬಗ್ಗೆ ತಿಳಿದಂಥವನು, ಹಿಂದೂಗಳ ಬಗ್ಗೆ ತಿಳಿದಂಥವನು, ಮುಸ್ಲ್ಮಾನರ ಬಗ್ಗೆ ತಿಳಿದಂಥವನು, ಕ್ರೈಸ್ತರ ಬಗ್ಗೆ ಅರಿವುಳ್ಳವನು, ಎಲ್ಲಕ್ಕಿಂತ ಹೆಚ್ಚಾಗಿ ಸಿಖ್ಖರ ಬಗ್ಗೆ, ನಾನಾ ನಾಯಕರ ಬಗ್ಗೆ, ನಾನಾ ಗುರುಗಳ ಬಗ್ಗೆ ತಿಳಿದಂಥವನು. ಇಂಥ ಮೂರ್ಖ ಅವಿವೇಕಿಯೊಟ್ಟಿಗೆ ನನ್ನ ಮಾತುಕತೆ ಇಲ್ಲ. ಯಾವುದೇ ರೀತಿಯಾದ ಲೆಕ್ಕಾಚಾರದ ದಾಳಿಗೆ ನಾನು ಬದ್ಧನಾಗಿದ್ದೇನೆ. ಯಾವ ಪಾದರಿಯೂ ಇಲ್ಲ, ಯಾವ ಮುಲ್ಲನೂ ಇಲ್ಲ, ಯಾವ ಹಿಂದೂ ಗುರುವೂ ಇಲ್ಲ. ಆದರೆ ನನ್ನನ್ನು ರಕ್ಷಿಸುತ್ತಿರುವಂಥದ್ದು ಸಮಾಜದ ಸಮ ಸಮಾಜದ ಕನಸು ಕಾಣುತ್ತಿರುವ ಧಾರ್ಮಿಕ ನಾಯಕರೇ, ವೈಜ್ಞಾನಿಕ ಭಾವನೆಗಳನ್ನು ಬೆಳೆಸಿಕೊಂಡ ಧಾರ್ಮಿಕ ನಾಯಕರೇ ನನ್ನನ್ನು ಸಂರಕ್ಷಿಸುತ್ತಿರೋದು. ಹೋರಾಟಗಾರರು, ವಿಚಾರವಂತರು, ತಿಳುವಳಿಕೆಯನ್ನು ಹೊಂದಿದಂಥವರು. ನಿಮಗೆ ನಮಸ್ಕಾರ.